ಮತ್ತಾರು ಬರ್ತಾರನ್ರಿಪ್ಪ?
ಮತ್ತೆ ಯಾರು ಸರ್?
ಸ್ಟಾರ್ಟ್ ಮಾಡೋಣ. ಶ್ರೀ ಗುರು ಅಂಬಿಗರ ಚೌಡಯ್ಯ ನಮಃ. ಎಲ್ಲ ವರದಿಗಾರರಿಗೆ, ಸಮಾಜದ ಕನ್ನಡಿ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಮುಖಂಡರಿಗೂ ಶರಣಾರ್ಥಿ. ನೇರವಾಗಿ ವಿಷಯಕ್ಕೆ ಬರೋದಂದ್ರೆ, ಬರುವ ಜನವರಿ ಹದಿನಾಲ್ಕು ಹದಿನೈದು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನ ಗುರುಪೀಠ ಸುಕ್ಷೇತ್ರ ನರಸೀಪುರ ಕಂಚಾರಗಟ್ಟಿ, ಜಿಲ್ಲಾ ಹಾವೇರಿ. ನಮ್ಮ ಗುರುಪೀಠ ಮೂವತ್ತ ಏಳು ಪದಗಳಿಂದ ಗುರುತಿಸಿಕೊಳ್ಳುವಂತಹ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ ಮತ್ತು ಕೋಲ್ಕಾರ, ಬಾಳಿಕಾರ, ಈ ಮೂವತ್ತೊಂಬತ್ತು ಪದಗಳನ್ನು ಗುರುತಿಸಿಕೊಳ್ಳುವಂತಹ ನಮ್ಮ ಏಕೈಕ ಸಮಾಜದ ಜಗದ್ಗುರು ಪೀಠವಾಗಿರ್ತಕ್ಕಂತಹ ನರಸೀಪುರದ ಗುರುಪೀಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏಳನೆಯ ಅಂಬಿಗರ ಶರಣ ಸಂಸ್ಕೃತಿ ಉತ್ಸವ ಅಂತಕ್ಕಂಥದ್ದು, ವಚನ ಗ್ರಂಥ ಮಹಾರಥೋತ್ಸವ ಅಂತಕ್ಕಂಥದ್ದು ಅತಿ ವಿಜೃಂಭಣೆಯಿಂದ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ನಮ್ಮ ಸಮಾಜದ ಎಲ್ಲ ಸಮಾಜ ಬಾಂಧವರು ಮತ್ತು ರಾಜ್ಯ ಹೊರರಾಜ್ಯಗಳಿಂದ ಗೋವಾ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು ಮತ್ತು ಎಲ್ಲ ಗಡಿ ರಾಜ್ಯಗಳಿಂದಲೂ ಕೂಡ ನಮ್ಮ ಸಮಾಜ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದ ಪ್ರತಿ ಜಿಲ್ಲೆಯಲ್ಲಿಯೂ ಕೂಡ ಇವತ್ತು ದಾಸೋಹ ಮತ್ತು ಅವರೆಲ್ಲ ದೇಣಿಗೆ ಮತ್ತು ಸ್ವಯಂ ಪ್ರೇರಿತವಾಗಿ ತಾವೆಲ್ಲ ವೆಹಿಕಲ್ಗಳನ್ನು ಮಾಡಿಕೊಂಡು ಪ್ರತಿ ವರ್ಷ ನಮ್ಮೆಲ್ಲರಿಗೂ ಶ್ರದ್ಧಾ ಕೇಂದ್ರ ಈ ಗುರುಪೀಠ ಆಗಿದ್ದರಿಂದ ಪ್ರತಿ ವರ್ಷ ಇಲ್ಲೆಲ್ಲ ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಗುರುಪೀಠ ಇರುವಂಥದ್ದು ದಕ್ಷಿಣಾಭಿಮುಖವಾಗಿ ತುಂಗಭದ್ರಾ ನದಿ ಹರಿಯುವಂಥ ಅತ್ಯಂತ ಶ್ರೇಷ್ಠ, ಅದಕ್ಕೆ ದಕ್ಷಿಣ ಕಾಶಿ ಅಂತಕ್ಕಂಥದ್ದು ಒಂದು ಬಿರುದದ. ಆ ನಿಟ್ಟಿನಲ್ಲಿ ಐತಿಹಾಸಿಕ ಹಿನ್ನೆಲೆ ಉಳ್ಳಂತಹ ನಿಜಶರಣ ಅಂಬಿಗರ ಚೌಡಯ್ಯನವರು ಜನ್ಮ ತಾಳಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರ ಜೊತೆ ಇರ್ತಕ್ಕಂಥ ಬಸ ಅಂಬಿಗರ ಚೌಡಯ್ಯನವರು ಜನ್ಮ ತಾಳಿ ಕೊನೆಗೆ ಅಲ್ಲೇ ಕಾಯಕವನ್ನು ಮಾಡಿ ಕಲ್ಯಾಣಕ್ಕೆ ಹೋಗಿ ಕ್ರಾಂತಿಯನ್ನು ಮಾಡಿ ಅಲ್ಲೆಲ್ಲ ವಚನ ಸಾಹಿತ್ಯ ರಕ್ಷಣೆ ಮಾಡಿ ಅನುಭವ ಮಂಟಪದಲ್ಲಿ ಭಾಗವಹಿಸಿ ಕೊನೆ ದಿನಗಳನ್ನು ಮತ್ತೆ ಇದೇ ನರಸೀಪುರ ಚೌಡಯ್ಯದಾನಪುರ ಅಂತಕ್ಕಂಥ ಒಂದು ಈ ಪ್ರದೇಶಗಳಲ್ಲಿ ಕಳೆದು ಅನೇಕ ಪವಾಡಗಳನ್ನು ಮಾಡಿ ಐಕ್ಯ ಆಗಿರ್ತಕ್ಕಂಥ ಅತ್ಯಂತ ಶ್ರದ್ಧಾ ಕೇಂದ್ರ. ಅದಕ್ಕಾಗಿ ಆ ತೀರ್ಥಕ್ಷೇತ್ರದಲ್ಲಿ ಇವತ್ತು ಈ ವಿಶೇಷವಾದಂಥ ಕಾರ್ಯಕ್ರಮ ಜರುಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ದಿನಾಂಕ ಹದಿನಾಲ್ಕನೇ ತಾರೀಕು ಬೆಳಿಗ್ಗೆ ನಿಜಶರಣ ಅಂಬಿಗರ ಚೌಡಯ್ಯನವರ ಒಂದು ತೊಟ್ಟಿಲೋತ್ಸವ ಕಾರ್ಯಕ್ರಮ, ಅಂಬಿಗರ ಚೌಡಯ್ಯನವರನ್ನ ತೊಟ್ಟಿಲ ಕಾರ್ಯಕ್ರಮ ಮಾಡುವಂಥದ್ದು. ಬೆಳಿಗ್ಗೆ ಹದಿನಾಲ್ಕನೇ ತಾರೀಕು ಬೆಳಿಗ್ಗೆ ಎಂಟು ಗಂಟೆಗೆ ಅಂಬಿಗರ ಚೌಡಯ್ಯನವರ ಐಕ್ಯ ಮಂಟಪ ಚೌಡಯ್ಯದಾನಪುರದಲ್ಲಿರ್ತಕ್ಕಂತಹ ಐಕ್ಯ ಸ್ಥಳಕ್ಕೆ ಹೋಗಿ ಪೀಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ನಾವು ಎಲ್ಲ ಭಕ್ತರೊಂದಿಗೆ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿ ಬರುವಂಥದ್ದು. ಬೆಳಗ್ಗೆ ಹತ್ತು ಗಂಟೆಗೆ ಸಾಮೂಹಿಕ ವಿವಾಹ ಅಂತಕ್ಕಂಥದ್ದು, ಸಾಮೂಹಿಕ ಸರಳ ವಿವಾಹ, ಜಾತ್ಯತೀತವಾಗಿ ಅವರು ಯಾರು ಬೇಕಾದವರು ಏನಪ್ಪ ಅಂತಂದ್ರೆ ಆ ಗುರುಪೀಠದಲ್ಲಿ ಸಾಮೂಹಿಕ ಲಗ್ನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅನೇಕ ಜೋಡಿಗಳು ಇವತ್ತು ಆ ಗುರುಪೀಠದ ಎಲ್ಲ ಜಾತ್ರಾ ಕಾರ್ಯಕ್ರಮದಲ್ಲಿ ಮದುವೆಯನ್ನು ಮಾಡ್ಕೊಳ್ಳೋಕೆ ಈಗಾಗಲೇ ಹೆಸರನ್ನು ನೋಂದಾಯಿಸಿದ್ದಾರೆ. ಮತ್ತು ನಂತರ ಹತ್ತು ಗಂಟೆಗೆ ಸಾಮೂಹಿಕ ರಕ್ತದಾನ ರಕ್ತದಾನ ಶಿಬಿರ. ಇವತ್ತು ಅನೇಕ ರೋಗಿಗಳಿಗೆ ಜೀವದಾನ ಮಾಡುವಂತಹ ರಕ್ತದಾನವೂ ಕೂಡ ಈ ಈ ಒಂದು ಮಠದ ಜಾತ್ರೆಯಲ್ಲಿ ವಿಶೇಷವಾಗಿ ವೈಚಾರಿಕವಾಗಿ ಇವತ್ತು ಪ ಇವತ್ತಿನ ಪ ಪರಿಸರ ಸ್ನೇಹಿಯಾಗಿ ಇವತ್ತು ಆರೋಗ್ಯವನ್ನು ಕೊಡುವಂತಹ ಜಾತ್ರೆ ಇದಾಗಿದ್ದರಿಂದ ರಕ್ತದಾನ ಶಿಬಿರ ಅತ್ಯಂತ ಯಶಸ್ವಿಯಾಗಿ ಹೋದ ಸಲ ನಡೆದದ. ಸಹ ನಾವು ಕೂಡ ಈ ಕಾರ್ಯಕ್ರಮದಲ್ಲಿ ರಕ್ತವನ್ನು ನೀಡಿದ್ದೇವೆ. ಅನೇಕ ಯುವಕರು ಈ ಕಾರ್ಯಕ್ರಮದಲ್ಲಿ ರಕ್ತವನ್ನು ನೀಡ್ತಾ ಇದ್ದಾರೆ, ರಕ್ತದಾನ ಮಾಡ್ತಾ ಇದ್ದಾರೆ. ತದನಂತರ ಇವತ್ತು ಪೂಜ್ಯ ಶಾಂತಮಣಿ ಮಹಾಸ್ವಾಮೀಜಿಯವರು ನಮ್ಮ ಪೀಠದ ಪ್ರಥಮ ಪೀಠಾಧಿಪತಿಗಳು, ಅವರ ಒಂದು ಒಂಬತ್ತನೆಯ ನಲವತ್ತು ಐವತ್ತು ವರ್ಷಗಳಿಂದ ನಮ್ಮ ಸಮುದಾಯದ ಒಂದು ಮೀಸಲಾತಿ ಎಸ್ ಟಿ ಹೋರಾಟ ಅಂತಕ್ಕಂಥದ್ದು ಹೋರಾಟ ನಡೀತಾನೇ ಇದೆ. ಅನೇಕ ಹೋರಾಟ ಮಾಡ್ತಾ ಇದ್ದೀವಿ. ಸರ್ಕಾರಕ್ಕೆ ಸಾಕಷ್ಟು ಬಾರಿ ಮನವಿಯನ್ನು ಕೊಟ್ಟಿದ್ದೀವಿ. ಮತ್ತು ಮುಖ್ಯಮಂತ್ರಿಗಳು ಕೂಡ ಪ್ರತಿ ವರ್ಷ ಯಾವುದೇ ಸರ್ಕಾರದ ಮಂತ್ರಿಗಳಿದ್ದರೂ ಕೂಡ ನಮ್ಮ ಗುರುಪೀಠಕ್ಕೆ ಬಂದು ಅವರೆಲ್ಲ ಮಾತು ಕೊಟ್ಟು ಹೋಗ್ತಾ ಇದ್ದಾರೆ. ಆದ್ರೆ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಅದಕ್ಕಾಗಿ ಈ ಮೀಸಲಾತಿ ಹೋರಾಟ ನಮ್ಮ ಸಮಾಜದ್ದು ಇವತ್ತು ಆಗದೇ ಇದ್ದರೆ ನಾವು ಮುಂದಿನ ದಿನಮಾನದಲ್ಲಿ ಜಾತ್ರೆ ಆದ ತಕ್ಷಣ ಇನ್ನು ಮುಂದಿನ ಕಾರ್ಯಕ್ರಮ ನಮ್ಮದು ಎಸ್ ಟಿ ಹೋರಾಟ ಅಂತಕ್ಕಂಥದ್ದನ್ನು ಈ ಮಾಧ್ಯಮದ ಮುಖಾಂತರ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಸರ್ಕಾರ. ಈಗ ಉತ್ತರ ಕರ್ನಾಟಕ ಭಾಗದಲ್ಲಿ ಗುಲ್ಬರ್ಗ ಭಾಗದಲ್ಲಿ ಆಗತ್ತೆ, ಇನ್ನೊಂದು ಬೆಂಗಳೂರು ಭಾಗದಲ್ಲಿ, ಇನ್ನೊಂದು ಮೈಸೂರು ಭಾಗದಲ್ಲಿ, ಇನ್ನೊಂದು ಬೆಳಗಾವಿ ಭಾಗದಲ್ಲಿ.
ಅಲ್ಲಿ ಪ್ಲೇಸ್ನ ಐಡೆಂಟಿಫೈ.